ಚೌಕಿದಾರ ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಟ್ರೈಲರನ್ನು ರಿಲೀಸ್ ಮಾಡಿದರು. ಈ ಟ್ರೈಲರ್ ಒಳಗೆ ಏನಿತ್ತು, ಏನಿರಬೇಕಾಗಿತ್ತು, ಏನಿರಬಾರ್ದಾಗಿತ್ತು ಅನ್ನೋ ಎಲ್ಲ ಫ್ಯಾಕ್ಟ್ಗಳನ್ನು ಡೀಟೇಲ್ಸ್ ಆಗಿ ತಿಳ್ಕೊಳ್ಳೋಣ. ಮೊದಲನೇಕ ತಿಳ್ಕೊಳ್ಳೋದಾದ್ರೆ ಈ ಒಂದು ಮೂವಿ ಒಳಗೆ ಮೇನ್ ರೋಲ್ ಒಳಗೆ ನಾವು sai kumar ಅವರು, ಆನಂತರ ಪೃಥ್ವಿ ಅಂಬರ್ ಅವರನ್ನು ನೋಡ್ತೇವೆ. ಅದ್ರೊಳಗೆ ಸಬ್ ಆ್ಯಕ್ಟರ್ ಆಗಿ ನಮ್ಮ ಗಿಲ್ಲಿ ಕೂಡ ಈ ಒಂದು ಮೂವಿ ಒಳಗಿರೋದ ಭಾಳಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅನಿಸ್ತು ನನಗೆ. ಆನಂತರ ಮೂವಿಯನ್ನು ಡೈರೆಕ್ಟ್ ಮತ್ತು ರಿಟರ್ನ್ ಮಾಡಿದ್ದ ಚಂದ್ರಶೇಖರ್ ಬಂದಿಯಪ್ಪ ಅವರ ಒಂದು ನೋಡೋಣ ಮೂವಿ ಯಾವ ರೀತಿಯಾಗಿ ಇರ್ತದೆ ಅಂತೇಳಿ. ಇವರ ಒಂಥರ ಬೇರೆ ಥರನ ಅಂದ್ರೆ ಆ್ಯಕ್ಷನ್ ಡ್ರಾಮಾ ಮೂವಿ ತೆಗಿಯಾಕ ಫೇಮಸ್ ಅದಾರು. ನೋಡೋಣ ಇದನ್ನು ಹೆಂಗೆ ತೆಗಿತಾರೆ ಅಂತೇಳಿ. ಬಟ್ ನನಗೇನು ಅನಿಸ್ತಂದ್ರೆ after a long time Sai Kumar ಅವರನ್ನ ಈ ಥರ ಒಂದು ಗೆಟಪ್ ಹೋಗಿ ನೋಡತ್ತವ ಅಂತ ಅನಿಸ್ತು. ಅಂದ್ರೆ ಓಲ್ಡ್ ಫಾರ್ಮ್ಗೆ ಮತ್ತೆ ಹೊಂಟಾರ ಅಂತೇಳಿ ಒಂದು ಫೀಲ್ ಕೂಡ ಒಂದು ಬರೋ ಚಾನ್ಸ್ ಕೂಡ ಐತಿ. ನೋಡೋಣ, ಇದು ಒಂದು ಆ್ಯಕ್ಷನ್ ಡ್ರಾಮಾ ಆದ ಕಾರಣ ಮೂವಿ ಮ್ಯಾಗ ಭಾಳಷ್ಟು ಹೋಪ್ ಐತಿ. ಎಲ್ಲ ಕೂಡ ಒಂದು ಚಲೋ ಲೆವೆಲ್ ಒಳಗಿತ್ತು. ಅಂದ್ರೆ ಸ್ಟೋರಿ ಮ್ಯಾಗ ಭಾಳಷ್ಟು ಫೋಕಸ್ ಇರುವಂಥ ಮೂವಿ. ಟೋಟಲ್ ಆಗಿ ಎಲ್ಲ ಕಾನ್ಸೆಪ್ಟನ್ನು ನೋಡ್ರೆ ಸ್ಟೋರಿ ಮಾತ್ರ ಚಲೋ ಇರೋ ಚಾನ್ಸ್ ಐತಿ. ಕಾರಣ ಎಲ್ಲ ಕೂಡ ಐತಿ, ಒಂದು ಲವ್ ಸ್ಟೋರಿ, ಒಂದು ಫ್ಯಾಮಿಲಿ ಸ್ಟೋರಿ, ಆನಂತರ ಬ್ಯಾಕ್ ಒಳಗೆ ಒಂದು ಫೈಟಿಂಗ್ ಸೀನ್ಸ್ಗಳ, ಆನಂತರ ಒಂದು ತಂದೆ ಯಾವ ರೀತಿಯಾದ ಸ್ಟ್ರಗಲನ್ನು ಪಡ್ತಿರ್ತಾರೋ, ಅವರ ತಾಯಿ ಏನೇನು ಸ್ಟ್ರಗಲ್ನ ಪಡ್ತಿರ್ತಾರೋ, ಈ ರೀತಿ ಎಲ್ಲ ಫ್ಯಾಕ್ಟ್ಗಳನ್ನು ಈ ಒಂದು ಮೂವಿ ಒಳಗೊಂಡಿರ್ತೈತಿ. ಚೌಕಿದಾರ ಅನ್ನೋದು ಆಬ್ವಿಯಸ್ಲಿ ಇದು ಮೇನ್ ಮೋಟೋ ಇರೋದೇನ ಒಂದು ತಂದೆಯ ಮಹತ್ವವನ್ನು ಸಮಾಜಕ್ಕೆ ತಿಳಿಸೋದ ಇದರ ಮಹತ್ವ ಐತಿ. ಇನ್ನು ಟ್ರೈಲರ್ ಬಗ್ಗೆ ಮಾತಾಡೋದಾದ್ರೆ ಟ್ರೈಲರ್ ಒಳಗೆ ಎಲ್ಲ ಕೂಡ ಬೆಟರ್ ಆಗಿತ್ತು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಇದು ಒಂದು ಸಿನಿಮಾಟೋಗ್ರಫಿ ಐತ್ಲ ಅದು ಮಾತ್ರ ನಂಗೆ ಲೈಕ್ ಆಯ್ತು. ಕಾರಣ ಒಂದು ಟ್ರೈಲರ್ ಹೋಗ ಸ್ಟಾರ್ಟಿಂಗಿಂದ ಹಿಡ್ದ ಸುಮಾರು ಒಂದು 2 ನಿಮಿಷ 54 ಸೆಕೆಂಡದ ಟ್ರೈಲರ್ ಐತಿ, ಲಾಂಗ್ ಟ್ರೈಲರ. ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಾರು ಟ್ರೈಲರ್ ಒಳಗೆ, ಯಾವ್ಯಾವ ಕ್ಯಾರೆಕ್ಟರ್ ಹೆಂಗೆ ಹೆಂಗೆ ಇರ್ತೈತೆ ಅಂತೇಳಿ. ಆನಂತರ sai kumar ಅವರ ತಮ್ಮ ಹೆಂಡತಿಯನ್ನು ಕೂಡ ಕಳ್ಕೊತಾರೋ, ಮಗನನ್ನು ಯಾವ ರೀತಿಯಾಗಿ ಬೆಳೆಸಬೇಕು ಆ ರೀತಿ ಒಳಗೆ ಬೆಳ್ಸೋಕೆ ಆಗಿರಲಿಲ್ಲ ಫಸ್ಟ. ಆನಂತರ ಅವರು ಯಾವ ರೀತಿಯಾಗಿ ಮಗ ಒಂದು sai kumar ಅವರನ್ನು ಲಾಸ್ಟಿಗೆ ತಿಳ್ಕೊತಾನೋ ಇದೇ ಕ್ಲೈಮ್ಯಾಕ್ಸ್ ಇರ್ತೈತಿ. ಅಂದ್ರೆ ಲಾಸ್ಟಕ್ಕೆ ಎಲ್ಲರೂ ಕುಟುಂಬ ಕೂಡ್ದನ ಇದ್ರ ಕ್ಲೈಮ್ಯಾಕ್ಸ್ ಆಕೈತಿ, ಅದು ಮಾತ್ರ ಪಕ್ಕ ಐತಿ. ಒಟ್ಟು ಟೋಟಲ್ ಆಗಿ ನೋಡ್ರೆ ಚೌಕಿದಾರ ಅನ್ನೋದು ಒಂದು ಕನ್ನಡ ಒಳಗೆ ಒಂದು ಚಲೋ ಒಂದು ಬ್ಯಾಕ್ಗ್ರೌಂಡ್ ಸ್ಟೋರಿ, ಆನಂತರ ಒಂದು ಚಲೋ ಫೈಟಿಂಗ್ ಸೀನ್ ಮಾತ್ರ ಲೈಕ್ ಅದು ನನಗೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆನಂತರ ಗಿಲ್ಲಿ ಅವ್ರು ಅದಾರಂದ್ರೆ ಈಗ ಹೈಪ್ ಕೂಡ ಅವ್ರದ್ದು ಐತಿ, ಆ ಕಾರಣಕ್ಕೆ ಮೂವಿ ಹೈಪ್ ಕೂಡ ಹೆಚ್ಚಾಗೋ ಚಾನ್ಸ್ ಐತಿ. ನೋಡೋಣ ಮೂವಿ ಬಂದ್ಬೇಕು ಹೆಂಗಿರ್ತೈತೆ ಅಂತೇಳಿ. ಮೂವಿ ಸ್ಟೋರಿ ಮಾತ್ರ ಬೆಂಕಿ ಇತ್ತು ಅಂತ ಹೇಳ್ಬೋದು. ಆನಂತರ ಇದಕ್ಕೆ ಈ ಓವರಾಲಾಗೆ ಟ್ರೈಲರ್ ನೋಡ್ಕಸ ನನ್ನ ಕಡೆಂತ್ರ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ 5 ಸ್ಟಾರ್ಗೆ 4 ಸ್ಟಾರನ್ನು ಕೊಡ್ತಾನು. ಕಾರಣ ನೀವು ಪ್ರತಿಭೆಗಳು ಇದ್ದರೂ ಕೂಡ ಭಾಳಷ್ಟು ಡೆಡಿಕೇಟ್ ಮಾಡಿ ಮೂವಿಯನ್ನು ತೆಗಿಯಾಕತ್ತಾರೆ ಅಂತೇಳಿ ಟ್ರೈಲರ್ ನಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೈತಿ. ಆ ಕಾರಣಕ್ಕೆ 4 ಸ್ಟಾರ ಈ ಒಂದು ಟ್ರೈಲರ್ಕ. ಇದಾಗಿತ್ತು ಚೌಕಿದಾರ ಮೂವಿದೊಂದು ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.